One Kannada ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. davanagere ಜಿಲ್ಲೆಯ ಸರ್ಕಾರಿ ಶಾಲೆಯೊಂದರಲ್ಲಿ ಶಿಕ್ಷಕಿ ವಿದ್ಯಾರ್ಥಿಗಳಿಗೆ ಬಸ್ಕಿ ಶಿಕ್ಷೆಯನ್ನು ಕೊಟ್ಟಿರುವಂಥದ್ದು. ಆ ಬಸ್ಕಿ ಶಿಕ್ಷೆಯ ಪರಿಣಾಮ ವಿದ್ಯಾರ್ಥಿಗಳು ಆಸ್ಪತ್ರೆಗೆ ದಾಖಲನ್ನಾಗಿದ್ದಾರೆ. ಈ ಬಗ್ಗೆ one kannada news ಸುದ್ದಿಯನ್ನು ಬ್ರೇಕ್ ಮಾಡ್ತಾ ಇದೆ. ಯಾರು ಆ ಶಿಕ್ಷಕರು, ಶಾಲೆ ಯಾವುದು, ಎಷ್ಟು ಬಸ್ಕಿಯನ್ನು ಹೊಡೆಸಿದ್ರು ಅನ್ನೋ ಬಗ್ಗೆ one kannada news ಸುದ್ದಿಯನ್ನು ಬ್ರೇಕ್ ಮಾಡ್ತಾ ಇದೆ. Let's breaking ಅಂತ ನೋಡ್ತಾ ಹೋಗೋಣಂತೆ. ಬಸ್ಕಿ ಶಿಕ್ಷೆಗೆ ವಿದ್ಯಾರ್ಥಿನಿಯರು ಅಸ್ವಸ್ಥ, ಪ್ರಾಜೆಕ್ಟ್ ವರ್ಕ್ ಮಾಡಿಲ್ಲವೆಂದು ಶಿಕ್ಷೆ. 150ರಿಂದ 200 ಬಸ್ಕಿ ಹೊಡೆಸಿದ ಶಿಕ್ಷಕಿ. ಹಿರೇಹಾಲಿವಾಣ ಗ್ರಾಮದಲ್ಲಿ ನಡೆದ ಘಟನೆ. harihara ತಾಲೂಕಿನ ಹಿರೇಹಾಲಿವಾಣ ಗ್ರಾಮ. ಬಸ್ಕಿ ಹೊಡೆದು ಅಸ್ವಸ್ಥರಾದ ವಿದ್ಯಾರ್ಥಿನಿಯರು. ಪರಿಸರ ದಿನಾಚರಣೆ ಹಿನ್ನೆಲೆ ಪ್ರಾಜೆಕ್ಟ್ ವರ್ಕ್ ಮಾಡದಿದ್ದಕ್ಕೆ ಶಿಕ್ಷೆ. 9 ವಿದ್ಯಾರ್ಥಿನಿಯರು ಅಸ್ವಸ್ಥ. ಮಲೆಬೆನ್ನೂರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಎಸ್, ಇದು ಮಲೆಬೆನ್ನೂರು ಸಂಬಂಧಪಟ್ಟಂತಹ ಸ್ಟೋರಿ. ಬಸ್ಕಿ ಶಿಕ್ಷೆಗೆ ವಿದ್ಯಾರ್ಥಿನಿಯರು ಅಸ್ವಸ್ಥ ಆಗಿರುವಂಥದ್ದು. ಪ್ರಾಜೆಕ್ಟ್ ವರ್ಕ್ ಮಾಡಿಲ್ಲವೆಂದು ಶಿಕ್ಷೆ. 150ರಿಂದ 200 ಬಸ್ಕಿ ಹೊಡೆಸಿದ ಶಿಕ್ಷಕಿ. ಹಿರೇಹಾಲಿವಾಣ ಗ್ರಾಮದಲ್ಲಿ ನಡೆದಂತಹ ಘಟನೆ. harihara ತಾಲೂಕಿನ ಹಿರೇಹಾಲಿವಾಣ ಗ್ರಾಮ. ಬಸ್ಕಿ ಹೊಡೆದು ಅಸ್ವಸ್ಥರಾದ ವಿದ್ಯಾರ್ಥಿನಿಯರು. ಪರಿಸರ ದಿನಾಚರಣೆ ಹಿನ್ನೆಲೆ ಪ್ರಾಜೆಕ್ಟ್ ವರ್ಕ್ ಮಾಡದಿದ್ದಕ್ಕೆ ಶಿಕ್ಷೆ. 9 ವಿದ್ಯಾರ್ಥಿನಿಯರು ಅಸ್ವಸ್ಥ. ಮಲೆಬೆನ್ನೂರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಎಸ್, ಇದು ಮಲೆಬೆನ್ನೂರು ವ್ಯಾಪ್ತಿಯ ಹಿರೇಹಾಲಿವಾಣ ಗ್ರಾಮದಲ್ಲಿ ನಡೆದಂತಹ ಘಟನೆ. ಹಿರೇಹಾಲಿವಾಣ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಿಕ್ಷಕಿಯೊಬ್ಬರು ವಿದ್ಯಾರ್ಥಿನಿಯರಿಗೆ ಬಸ್ಕಿ ಹೊಡೆಯುವಂಥ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಅದು ಕೇವಲ 1, 2 ಅಥವಾ 10 ಬಸ್ಕಿ ಅಲ್ಲ, ಸರಿಸುಮಾರು 150ರಿಂದ 200 ಬಸ್ಕಿಯನ್ನು ಹೊಡೆಸಿರುವಂಥದ್ದು. ಆ ಬಸ್ಕಿ ಹೊಡೆದಂಥ ಪರಿಣಾಮ 9 ವಿದ್ಯಾರ್ಥಿನಿಯರು ಸ್ಥಳದಲ್ಲೇ ಅಸ್ವಸ್ಥರಾಗಿ ಅವರನ್ನು ಮಲೆಬೆನ್ನೂರು ಆಸ್ಪತ್ರೆಗೆ ದಾಖಲನ್ನು ಮಾಡಲಾಗಿದೆ. ನಾವು ದೃಶ್ಯಗಳಲ್ಲಿ ತೋರಿಸ್ತಾ ಹೋಗ್ತೀವಿ ಯಾವ ರೀತಿಯಾಗಿ ವಿದ್ಯಾರ್ಥಿನಿಯರು ಮಲೆಬೆನ್ನೂರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ ಅಂತೇಳಿ. ವಿದ್ಯಾರ್ಥಿಗಳಿಗೆ ದೈಹಿಕ ಶಿಕ್ಷೆಯನ್ನು ಕೊಡುವಂಥದ್ದು ಅಪರಾಧ. ಇದು ಸರ್ಕಾರ ಕೂಡ ಹೊರಡಿಸಿರುವಂತಹ ಸುತ್ತೋಲೆ ಹಾಗೂ ಕೋರ್ಟ್ ಹೇಳುವಂಥದ್ದು ಕೂಡ ಹಾಗೇನೆ, ದೈಹಿಕವಾಗಿ ಶಿಕ್ಷೆಯನ್ನು ಕೊಡಬಾರ್ದು ಅಂತೇಳಿ. ಆದರೂ ಕೂಡ ಇಲ್ಲಿಯ ಶಿಕ್ಷಕಿಯೊಬ್ಬರು ವಿದ್ಯಾರ್ಥಿನಿಯರಿಗೆ ಪ್ರಾಜೆಕ್ಟ್ ವರ್ಕ್ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಸರಿಸುಮಾರು 150ರಿಂದ 200 ಬಸ್ಕಿಯನ್ನು ಯಾರಾದರೂ ಅರ್ಧಕ್ಕೆ ನಿಲ್ಲಿಸಿದ್ರೆ ಮತ್ತೆ ಪುನಃ ಒಂದರಿಂದ ಆರಂಭ ಮಾಡುವಂತೆ ಶಿಕ್ಷೆಯನ್ನು ಕೊಟ್ಟಿರುವಂಥದ್ದು. ಆ ಶಿಕ್ಷೆಗೆ 9 ವಿದ್ಯಾರ್ಥಿನಿಯರು ಸ್ಥಳದಲ್ಲೇ ಕುಸಿದು ಬಿದ್ದಿದ್ದಾರೆ. ಅವರನ್ನು ತಕ್ಷಣಕ್ಕೆ ಮಲೆಬೆನ್ನೂರು ಸರ್ಕಾರಿ ಆಸ್ಪತ್ರೆಗೆ ದಾಖಲನ್ನು ಮಾಡಿ ಚಿಕಿತ್ಸೆಯನ್ನು ಕೊಡಿಸಲಾಗಿದೆ. ಅದೃಷ್ಟವಶಾತ್ ಯಾರಿಗೂ ಪ್ರಾಣಾಪಾಯ ಆಗಿಲ್ಲ. ಅಫ್ಕೋರ್ಸ್ ಯಾಕೆ ಪ್ರಾಣಾಪಾಯ ಆಗಿಲ್ಲ ಅಂತಂದರೆ, ಸುಮಾರು 150ರಿಂದ 200 ಬಸ್ಕಿ ಹೊಡೆಯೋದಂದರೆ ಸುಮ್ಮನೆ ಅಲ್ಲ. ಗರಡಿ ಮನೆಗಳಲ್ಲಿ ನಿತ್ಯ ಪ್ರಾಕ್ಟೀಸ್ ಮಾಡೋರು ಕೂಡ ಸ್ಟಾರ್ಟಿಂಗ್ ಬಸ್ಕಿ ಹೊಡಿಬೇಕಂದ್ರೆ ಆಯಾಸ ಪಡ್ತಾರೆ. ಅಂಥದ್ರಲ್ಲಿ 150ರಿಂದ 200 ಬಸ್ಕಿ ಹೊಡೆಯೋದು ಅಂದರೆ ಅದರಲ್ಲೂ ಕೂಡ ವಿದ್ಯಾರ್ಥಿನಿಯರು ಬಹಳ ಕಷ್ಟ ಆಗುತ್ತೆ. ಅಂತಹ ಶಿಕ್ಷೆಯನ್ನು ಆ ಸರ್ಕಾರಿ ಶಾಲೆಯ ಶಿಕ್ಷಕಿ ಕೊಟ್ಟಿರುವಂಥದ್ದು. ಯಾಕೆ ಈ ಶಿಕ್ಷೆ ಕೊಟ್ಟಿರುವಂಥದ್ದು? ಭಾಳ ಸಿಂಪಲ್ಲು. ಒಂದು ಹೋಮ್ವರ್ಕನ್ನು ಕೊಟ್ಟಿದ್ದಾರೆ, ಒಂದು ಪ್ರಾಜೆಕ್ಟ್ ವರ್ಕನ್ನು ಶಿಕ್ಷಕಿ, ವಿಜ್ಞಾನ ವಿಭಾಗದ ಶಿಕ್ಷಕಿ ಒಂದು ಪ್ರಾಜೆಕ್ಟ್ ವರ್ಕನ್ನು ಕೊಟ್ಟಿದ್ದಾರೆ. ಏನು ಪ್ರಾಜೆಕ್ಟ್ ವರ್ಕ್ ಅಂತಂದರೆ, ತಾಯಿಗೊಂದು ಮರ ಅಂತೇಳಿ ಒಂದು ಪ್ರಾಜೆಕ್ಟ್ ವರ್ಕು. ಅಂದರೆ ಪರಿಸರ ದಿನಾಚರಣೆ ಹಿನ್ನೆಲೆಯಲ್ಲಿ ಮನೆ ಹತ್ರ ತಾಯಿಯನ್ನು ಕರೆದುಕೊಂಡೋಗಿ ಯಾವುದೋ ಒಂದು ಸಸಿಯನ್ನು ನೆಟ್ಟು ತಾಯಿ ಮತ್ತು ಮಗಳ ಅಥವಾ ತಾಯಿ ಮತ್ತು ಮಗನ ಫೋಟೋವನ್ನು ಒಂದು ವಾಟ್ಸಪ್ ಗ್ರೂಪಿಗೆ ಹಾಕಬೇಕು. ಈ ರೀತಿಯಾದ ಒಂದು ಹೋಮ್ವರ್ಕನ್ನು ಕೊಟ್ಟಿರುವಂಥದ್ದು. ಆದರೆ ಮಕ್ಕಳು ಮಾಡಿಲ್ಲ ಅಂತೇಳಿ, ಗ್ರಾಮೀಣ ಭಾಗದ ಮಕ್ಕಳು ಆ ರೀತಿಯ ಫೋಟೋವನ್ನು ತಂದಿಲ್ಲ ಅಂತೇಳಿ ಶಿಕ್ಷಕಿಯೊಬ್ಬರು ಈ ರೀತಿಯಾದ ಶಿಕ್ಷೆಯನ್ನು, ಕಠಿಣ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಆ ಕಠಿಣ ಶಿಕ್ಷೆಯ ಪರಿಣಾಮ 9 ವಿದ್ಯಾರ್ಥಿಗಳಲ್ಲಿ 3 ವಿದ್ಯಾರ್ಥಿಗಳದ್ದು ತೀರಾ ಚಿಂತಾಜನಕವಾಗಿತ್ತು ಪರಿಸ್ಥಿತಿ. ಮಂಗಳವಾರ, ಅಂದರೆ ಇದು ನಿನ್ನೆ ನಡೆದಂಥ ಘಟನೆ, ಬೆಳಗ್ಗೆಯಿಂದ ರಾತ್ರಿ 9 ಗಂಟೆವರೆಗೂ ಕೂಡ ಮಲೆಬೆನ್ನೂರು ಆಸ್ಪತ್ರೆಯಲ್ಲಿ 3 ವಿದ್ಯಾರ್ಥಿನಿಯರು ಚಿಕಿತ್ಸೆಯನ್ನು ಪಡೆದು ನಂತರ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗಿದ್ದಾರೆ. ಇವತ್ತು ಬೆಳಗ್ಗೆ ಕೂಡ ಮತ್ತೆ ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ನ ಮಾಡಿಸ್ಕೊಂಡ್ಬಂದು ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಯಾಕೆ ಹೋಮ್ವರ್ಕ್ ಮಾಡಿಲ್ಲ? ನಾನು ಒಬ್ಬ ವಿದ್ಯಾರ್ಥಿನಿ ಅಂತ ಮಾತಾಡ್ತಾ ಇದ್ದೆ, ಅವರು ಆಡಿಯೋನ ಪ್ಲೇ ಮಾಡ್ತಿಲ್ಲ, ಯಾಕಂದರೆ ಆ ವಿದ್ಯಾರ್ಥಿನಿಯ ಭವಿಷ್ಯ ಹಾಳಾಗಬಾರ್ದು ಅಂತೇಳಿ. ಆ ವಿದ್ಯಾರ್ಥಿನಿ ಹೇಳ್ತಾ ಇದ್ಲು, ಸರ್ ಇಲ್ಲ ಸರ್, ನಮ್ಮ ಮನೆಯಲ್ಲಿ ಮೊಬೈಲ್ ಇಲ್ಲ, ಆ್ಯಂಡ್ರಾಯ್ಡ್ ಮೊಬೈಲ್ ಇಲ್ಲ, ಬೇಸಿಕ್ ಮೊಬೈಲ್ ಇರುವಂಥದ್ದು. ಆ ಬೇಸಿಕ್ ಮೊಬೈಲಲ್ಲಿ ಫೋಟೋ ಯಾವ ರೀತಿ ತೆಗೆಯೋಣ ಸರ್ ಅಂತ ಒಬ್ಬ ವಿದ್ಯಾರ್ಥಿನಿ ಹೇಳ್ತಾ ಇದ್ಲು. ನಾನು ಆಕೆ ಕೇಳ್ತಾ ಇದ್ದೆ, ಪುಟ್ಟ ನಿಂದು ಓಕೆ ಅಮ್ಮ, ಇನ್ನು ಉಳಿದ ವಿದ್ಯಾರ್ಥಿಗಳದ್ದು ಯಾವ ರೀತಿ ಸಮಸ್ಯೆ ಅಂತ. ಇಲ್ಲ ಸರ್, ಭಾಳಷ್ಟು ಜನಕ್ಕೆ ಆ್ಯಂಡ್ರಾಯ್ಡ್ ಮೊಬೈಲ್ ಇಲ್ಲ, ಇದ್ರೂ ಕೂಡ ಒಳ್ಳೆ ಕ್ವಾಲಿಟಿ ಮೊಬೈಲ್ ಇಲ್ಲ, ಫೋಟೋ ತೆಗೆಯೋಷ್ಟು ನಾಲೆಡ್ಜ್ ಕೂಡ ಇಲ್ಲ. ಜೊತೆಗೆ ಮಲೆಬೆನ್ನೂರು ಭಾಗದಲ್ಲಿ ನಾಟಿ ಹೆಚ್ಚುತ್ತಾ ಇದ್ದಾರೆ, ಈಗ ಭತ್ತ ನಾಟಿ ಹೆಚ್ಚುತ್ತಾ ಇರೋದ್ರಿಂದ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಕಳೆನಾಶಕ ಹೊಡೆಯೋಕ್ಕಿರ್ಬೋದು ಅಥವಾ ಭತ್ತ ನಾಟಿ ಹಚ್ಚೋದಕ್ಕಿರ್ಬೋದು, ನಾನಾ ರೀತಿಯಾದ ಕೆಲಸಕ್ಕೆ ಬೆಳಗ್ಗೆನೇ ಹೋಗ್ತಾ ಇದ್ದಾರೆ ಪಾಲಕರು, ಬರೋದು ಸಂಜೆ ಆಗುತ್ತೆ. ಹಾಗಾಗಿ ಫೋಟೋ ತೆಗೆಯೋದಕ್ಕೆ ಆಗಿಲ್ಲ ಸರ್ ಅಂತೇಳಿ ಆ ವಿದ್ಯಾರ್ಥಿನಿ ತನ್ನ ಅಳಲನ್ನು ತೊಳೆದುಕೊಳ್ತಾ ಇದ್ಲು. ಎಸ್, ಇದ್ರ ಬಗ್ಗೆ harihara BO Durgappa D ಅವರನ್ನು ಕೂಡ ನಾವು ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡಿದ್ವಿ. ಅವರು ಕೂಡ ಅದರ ಬಗ್ಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದೇನನ್ನು ಕೊಟ್ಟಿದ್ದಾರೆ ನೋಡೋಣ, ನಂತರ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ.
ಇದು ಸರ್, harihara ತಾಲೂಕು ಹಿರಿಯ ಆಲಿವಾಣ ಅಂತ ಗ್ರಾಮದಲ್ಲಿ ಆ ಮಕ್ಕಳಿಗೇನ ಸೈನ್ಸ್ ಟೀಚರು ಬಸ್ಕಿ ಓಡಿಸಿ ಮಕ್ಕಳೇನೋ ಒಂದು 9 ಜನ ಅಸ್ವಸ್ಥರಾಗಿ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತಗೊಂತೀರ ಅಂದ್ರೆ ಏನು ಗಮನಕ್ಕೆ ಬಂದಿದೆ ಸರ್ ತಮಗೆ?
ಹಾಂ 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 ಸರಿ, ಹೌದು.
ಏನು ಸರ್ ಆ್ಯಕ್ಚುಲಿ ಅದು ಆಗಿರೋದು?
ಅವರು ಟೀಚರ್ ಏನೋ ವರ್ಕ್ ಕೊಟ್ಟಿದ್ರಂತೆ ಹೋಮ್ವರ್ಕನ್ನು, ಆ ಮಕ್ಕಳೇನೋ ಮಾಡಿಲ್ಲ ಅಂತೇಳೇನೋ ಬಸ್ಗೆ ಹೊಡ್ಸಿದ್ದಾರೆ ಅಂತೇಳಿ ಮಾಹಿತಿ.
ಹಾಂ ಹಾಂ
ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ.
ಹಾಂ ಸರ್.
ಹೋಗಿ ನಿನ್ನೆ ಹೆಡ್ ಮಾಸ್ಟರ್ ನಮ್ಮ CRP ಎಲ್ಲ ಜೊತೆಗೆ ಸಂಜೆ 8:30 ತನಕ ಅಲ್ಲೇ ಇದ್ದು ಟ್ರೀಟ್ಮೆಂಟ್ ಕೊಡಿಸಿ ಮನೆಗೆ ಕಳಿಸಿದ್ದಾರೆ. ಆರಾಮಿದ್ದಾರೆ ನನ್ನ ಮಕ್ಕಳು.
ಹಾಂ, ಎಷ್ಟು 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 ಬಸ್ ಓಡಿಸಿದ್ರಂತೆ ಸರ್?
ಈಗ ಮಾಹಿತಿ ತಗೊಂಡೆ ನಾನು. 150ರಿಂದ 200 ಬಸ್ಗೇನೋ ಹೊಡಿಸಿದ್ದಾರೆ ಅಂತೇಳಿ ಮಾಹಿತಿ ಇದೆ.
ಅಯ್ಯೋ,
ಹಾಗಾಗಿ ನಿನ್ನೆ
ನೀಡಿತ್ತ ಅಂತ ಮಕ್ಕಳಿಗೆ ಎಷ್ಟು ಹೊಡ್ಸೋದು.
ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಯಾಕಂದ್ರೆ ತೀರಾ ಹೋಗ್ಲಿ ಒಂದು 5-10 ಆದರೆ ಎಕ್ಸ್ಕ್ಯೂಸಬಲ್.
ಹೌದೌದೌದು, ಇಲ್ಲ ಇಲ್ಲ, ಖಂಡಿತ ದೈಹಿಕ ಶಿಕ್ಷೆ ಕೊಡಬಾರ್ದು ಅಂತಲೇ ನಂಗೆ ಆದೇಶ ಇದೆ.
ಅಲ್ಲ, ಕೊಡ್ಲಿ, ಶಿಕ್ಷೆ ಕೊಡಬಾರ್ದು ಅಂದ್ರೆ ಏನು ಗೊತ್ತಾ, ಈಗ ಸಾತ್ವಿಕ ಶಿಕ್ಷೆ ಅಂತ ಒಂದಷ್ಟು ಇರುತ್ತೆ.
ಅದರಲ್ಲಿ ಎಲ್ಲ
ತೀರಾ ಏನೋ ಒಂದೇಟು ಒಂದೇಟು ಹೊಡೋದು ಅಥವಾ ಒಂದು 10 ಊಟ ಬೇಸ್ ಮಾಡಪ್ಪ ಅಂದ್ರೆ ಓಕೆ.
ಅದೇ ಅದೇ ಅದೇ,
ತೀರಾ 150 ಅಂದ್ರೆ ಮಕ್ಕಳು ಸಾಯೋ ಪರಿಸ್ಥಿತಿ ಆಗ್ಬಿಡುತ್ತೆ, ಅದು ಕಾಲು ಹಿಡ್ಕೊಂಡು.
ಹ್ಞೂ, ನಿಜ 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 ನಿಜ.
ಏನು ಅವ್ರ ಮೇಲೆ ಶಿಕ್ಷಕರ ಮೇಲೆ ಆಕ್ಷನ್ ಇದು ಮಾಡಿದ್ರೆ ಹೆಂಗೆ?
ನೋಡ್ತೀನಿ ನಾನು. ನಿನ್ನೆ ಹೋಗ್ತಿದ್ದೆ ನಾನು, ನಮ್ಮ ಸ್ಟೇಟ್ ಆಫೀಸರ್ ಡೈರೆಕ್ಟರ್ ಬಂದಿದ್ದರು, ಡೈರೆಕ್ಟರ್ ಆಫೀಸಿಗೆ ಬಂದಿದ್ರಲ್ಲ, ಹಂಗಾಗಿ ಹೋಗೋಕ್ಕಾಗಲಿಲ್ಲ ನನಗೆ.
ಹಾಂ, okay okay okay. Teacher name and ಇದು ಸರ್ ಡೆಸಿಗ್ನೇಷನ್ ಯಾವ ಫ್ಯಾಕಲ್ಟಿ?
so ನಾಳೆ ಭೇಟಿ ಕೊಡ್ತೀನಿ. ಯಾರ್ದು ಯಾರ್ದು?
ಟೀಚರ್ ಅವ್ರು ಯಾರು ಶಿಕ್ಷೆ ಕೊಟ್ಟಿದ್ದಾರಲ್ಲ,
ಸಹ ಶಿಕ್ಷಕರು ಅಂತ ಹೇಳಿದೆ, ಅವ್ರ ಹೆಸರು ಸೈನ್ಸ್ ಟೀಚರ್ ಅಂತೆ.
ಸೈನ್ಸ್ ಟೀಚರ್ ಅಂತ.
ಹಾಂ, ಸಹ ಶಿಕ್ಷಕಿ,
Okay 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 sir, okay.
ವಿಜ್ಞಾನ ಸಹ ಶಿಕ್ಷಕಿ ಅಂತೇಳಿ.
ಹೆಸರು ಗೊತ್ತಿದೆ ಸರ್?
ಹೆಸರು ಇಲ್ಲ, ವಿಜ್ಞಾನ ಶಿಕ್ಷಕರು ಅಂತ ಹೇಳಿದ್ರು.
ಹೆಸರಿಲ್ವಾ?
ನಾನು ಹೆಡ್ ಮಾಸ್ಟರ್ ಫೋನ್ ಮಾಡಿದ್ರು ನನಗೆ, ನಾನು ಕೂಡ ಮಾಹಿತಿ ತಗೊಂಡಿದ್ದೆ.
ಹ್ಞೂ ಹ್ಞೂ
SDMC ಅವರೆಲ್ಲ ಫೋನ್ ಮಾಡಿದ್ರು, ಜೊತೆ ನಮ್ಮ CRP ಅವ್ರನ್ನೂ ಕೂಡ ಕಳಿಸ್ಕೊಟ್ಟಿದ್ದು ನಾನು, ತಕ್ಷಣ ಏನಾಗಿದೆ ನೋಡಿ ಅಂತೇಳಿ.
ಹ್ಞೂ Okay okay.
ಒಂದು 3 ಮಕ್ಳಿಗೇನೋ ಸ್ವಲ್ಪ ಸುಸ್ತಾಗಿದ್ರು ಅಂತೇಳಿ ಮಾಹಿತಿ ಇದೆ. ಉಳ್ದವ್ರನ್ನೆಲ್ಲ ಟ್ರೀಟ್ಮೆಂಟ್ 9 ಜನದಲ್ಲಿ 3 ಜನ ರಾತ್ರಿ 8 ಗಂಟೆಗೆ ಕಳಿಸ್ಕೊಟ್ಟಿದ್ದಾರೆ.
ಏನೋ 9 ಜನ ಮಕ್ಕಳಂತೆ ಸರ್, ಅಷ್ಟು 9 ಜನ. ಹಾಂ ಹಾಂ, ಓಕೆ ಓಕೆ ಓಕೆ.
ಸ್ವಲ್ಪ ನರ ಎಲ್ಲ ಹಿಡ್ದಂಗೆ ಆಗಿತ್ತು ಅಂತೇಳಿ ಡಾಕ್ಟ್ರು ಕೂಡ ಹೇಳಿದ್ರಂತೆ. ಹಾಗಾಗಿ ಮತ್ತೆ ಇಂಜೆಕ್ಷನ್ ಎಲ್ಲ ಮಾಡಿ ಕಳಿಸ್ಕೊಟ್ಟಿದ್ದಾರೆ.
ಹಾಂ,
ಬೆಳಗ್ಗೆ ಮತ್ತೆ ಹೆಡ್ ಮಾಸ್ಟರ್ ಹೋಗಿದ್ದಾರೆ, ಅಲ್ಲಿ ಮೋಸ್ಟ್ ಹೋಗಿದ್ದಾರೆ, ಹೋಗಿ ಎಲ್ಲ ಚೆನ್ನಾಗಿದ್ದಾರೆ ಅಂತ ಹೇಳಿ ಮಾಹಿತಿ ಬಂದ.
ಓಕೆ ಓಕೆ ಓಕೆ.
ಅವ್ರು ಕಾಂಟ್ಯಾಕ್ಟಲ್ಲಿ ಇದ್ದಾರೆ ಮಕ್ಕಳ ಜೊತೆಗೂ, ಹೆಡ್ ಮಾಸ್ಟರ್ ಕಾಂಟ್ಯಾಕ್ಟಲ್ಲಿ ಇದ್ದಾರೆ.
ಹಾಂ,
ಜೊತೆಗೆ ನಾನು ಹೆಡ್ ಮಾಸ್ಟರ್ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ದೀನಿ. ಬೆಳಗ್ಗೆ ಫೋನ್ ಮಾಡಿ ಚೆನ್ನಾಗಿದ್ದಾರೆ ಸರ್ ಎಲ್ಲ ಅಂತೇಳಿ ಹೇಳಿದ್ದಾರೆ. ಮತ್ತೆ ಮತ್ತೆ ನಂಗೆ ಹೋಗ್ಬರ್ತಾರೆ.
Okay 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 okay. Done sir, done ಹಂಗಿದೆ.
ಇಲ್ಲ, ನಾಳೆ ಹೋಗ್ಬರ್ತೀನಿ ನಾನು, ಮತ್ತೆ ಮಕ್ಕಳನ್ನೆಲ್ಲ ಭೇಟಿ ಮಾಡಿ ಮಾತಾಡಿಸಿ ನೋಡ್ತೀನಿ.
ಹಾಂ
ಆರೋಗ್ಯವಾಗಿದ್ದಾರಂತೆ, ಏನು ತೊಂದರೆ ಇಲ್ಲ ಅಂತ.
ಹಾಂ sir, okay sir, done sir.
S, Harihara BO Durgappa ಅವರು ಯಾವ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ತಾವು ಗಮನಿಸಿದ್ದೀರಿ. ಸರ್ಕಾರಿ ಶಾಲೆಯ ಸೈನ್ಸ್ ವಿಭಾಗದ ಶಿಕ್ಷಕಿ ಈ ರೀತಿಯಾದ ಒಂದು ಶಿಕ್ಷೆಯನ್ನು ಕೊಟ್ಟಿರುವಂಥದ್ದು. ತಂದೆ ತಾಯಿಯ ಜೊತೆಗೆ ಒಂದು ಫೋಟೋ ಹಾಕಿ ಫೋಟೋನ ತರಬೇಕಿತ್ತು, ಒಂದು ಗಿಡವನ್ನು ನೆಟ್ಟಿ ಫೋಟೋ ತರಬೇಕಿತ್ತು, ತಂದಿಲ್ಲ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಶಿಕ್ಷೆಯನ್ನು ಕೊಟ್ಟಿರುವಂಥದ್ದು. ಅಷ್ಟು ವಿದ್ಯಾರ್ಥಿನಿಯರು, 9 ಜನ ವಿದ್ಯಾರ್ಥಿನಿಯರು ಕೂಡ ನಿನ್ನೆ ಮಂಗಳವಾರ ಬೆಳಗ್ಗೆಯಿಂದ ಸಂಜೆವರೆಗೂ ಮಲೆಬೆನ್ನೂರು ಆಸ್ಪತ್ರೆಯಲ್ಲಿ ಒಂದು ಚಿಕಿತ್ಸೆಯನ್ನು ಪಡೆದು ನಂತರ ಗುಣಮುಖರಾಗಿ ಆಸ್ಪತ್ರೆಯಿಂದ ಮನೆಗೆ ಹೋಗಿದ್ದಾರೆ. ಮತ್ತು ಒಂದು ಮೂವರ ಚಿಂತಾಜನಕ ಪರಿಸ್ಥಿತಿ ಇತ್ತು. ಆ ಮೂವರು ಕೂಡ ಅಲ್ಲಿಯ ವೈದ್ಯಾಧಿಕಾರಿಗಳು ಚಿಕಿತ್ಸೆಯನ್ನು ಕೊಟ್ಟಿದ್ದಾರೆ. ಇವತ್ತು ಬೆಳಗ್ಗೆ ಕೂಡ ಅವರಿಗೆ ಇಂಜೆಕ್ಷನನ್ನು ಮಾಡಿ ಗ್ಲುಕೋಸನ್ನು ಹಾಕಿಸಿ ಮನೆಗೆ ಕಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಶಿಕ್ಷೆ ಕೊಡೋದು ಒಳ್ಳೆಯದೇ, ಆದರೆ ಈ ರೀತಿಯಾದ ಶಿಕ್ಷೆ ಕೊಡೋದು ಇದೆಯಲ್ಲ, ಇದು ನಿಜಕ್ಕೂ ಕೂಡ ಮಾರಣಾಂತಿಕ ಶಿಕ್ಷೆ ಆಗುತ್ತೆ. ಯಾಕಂದರೆ 200 ಬಸ್ಕಿ ಹೊಡೆಯೋದು ಅಂದರೆ ಸುಮ್ಮನೆ ಅಲ್ಲ. ನಾನು ಹೇಳ್ತಾ ಇದ್ದೆ, ಪ್ರತಿನಿತ್ಯ ಅಭ್ಯಾಸ ಮಾಡಿದ್ರು ಕೂಡ 200 ಬಸ್ಕಿ ಹೊಡೆಯುವಂಥದ್ದು ಕಷ್ಟನೇ. ಅಂಥದ್ರಲ್ಲಿ ವಿದ್ಯಾರ್ಥಿನಿಯರಿಗೆ ಈ ರೀತಿಯಾದ ಒಂದು ಶಿಕ್ಷೆಯನ್ನು ಕೊಡುವಂಥದ್ದು ನಿಜಕ್ಕೂ ಕೂಡ ನಾಚಿಕೆಗೇಡಿನ ಸಂಗತಿ. ಅವರು ಕೊಡಬೇಕು ಅಂತ ಕೊಟ್ಟಿದ್ದಾರೋ ಅಥವಾ ಯಾವ ರೀತಿ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಬಟ್ ನಾನು ಬೆಳಗ್ಗೆ ಆ ಗ್ರಾಮಸ್ಥರಿಗೆ ಒಂದಷ್ಟು ಜನಕ್ಕೆ ಮಾತಾಡ್ತಾ ಇದ್ದೆ, ಯಾಕೆ ಈ ರೀತಿ ಆಯಿತು ಅಂತೇಳಿ.
ಇಲ್ಲ, ಅವರು ನಮ್ಮ ವಿದ್ಯಾರ್ಥಿಗಳು ಓದಲಿ ಅಂತೇಳಿ ಆ ರೀತಿಯ ಶಿಕ್ಷಣ ಕೊಟ್ಟಿದ್ದಾರೆ, ಬಟ್ ಕೊಡುವ ಪ್ರಮಾಣ ಜಾಸ್ತಿ ಆಗಿದೆ ಅಂತೇಳಿ ಅವರು ಕೂಡ ಶಿಕ್ಷಕಿಯ ಮೇಲೆ ಯಾವ ರೀತಿಯಾದ ಗಂಭೀರ ಆರೋಪವನ್ನು ಯಾರು ಪಾಲಕರು ಮಾಡ್ತಾ ಇಲ್ಲ. ಅವ್ರು ಹೇಳ್ತಾ ಇರೋದಂತಂದರೆ, ಶಿಕ್ಷೆ ಕೊಡಲಿ ಸರ್ ನಮ್ಮ ಮಕ್ಕಳಿಗೆ, ಈ ರೀತಿಯಾದ ಶಿಕ್ಷೆ ಕೊಡೋದು ಬೇಡ, ಬೆನ್ನಿಗೆ ಒಂದು ಹೊಡೆತ ಹೊಡೀಲಿ, ಅಥವಾ ಹೋಮ್ವರ್ಕನ್ನು 2 ಪೇಜ್ 3 ಪೇಜ್ ಎಕ್ಸ್ಟ್ರಾ ಬರ್ಕೊಂಬರ್ಲಿಕ್ಕೆ ಹೇಳಿ, ಈ ರೀತಿಯಾದ ಒಂದು ಶಿಕ್ಷೆಯನ್ನು ಕೊಡಲಿ. ಅದನ್ನು ಬಿಟ್ಟು ಈ ರೀತಿಯಾಗಿ 200-300 ಬಸ್ಕಿಯನ್ನು ಓಡಿಸಿದ್ರೆ ಮಕ್ಕಳ ಜೀವಕ್ಕೆ ಹಾನಿ ಆದರೆ ಯಾರು ಹೊಣೆ ಅಂತಂದೇಳಿ ಕೇಳ್ತಾ ಇದ್ದಾರೆ. ವೀಕ್ಷಕರೇ, ನೀವು ಅನ್ನಿಸ್ಬೋದು, ಇತ್ತೀಚಿನ ದಿನಗಳಲ್ಲಿ 16 ವರ್ಷದ ಯುವಕರು, 17 ವರ್ಷದ ಯುವಕರು, 6 ವರ್ಷ 5 ವರ್ಷದ ಯುವಕರೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ, ಲೋ BP ಆಗಿ ಸಾಯ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ದೈಹಿಕವಾಗಿ ಈ ರೀತಿಯಾದ ಶಿಕ್ಷೆ ಕೊಡೋದಿದೆಯಲ್ಲ, ನಿಜಕ್ಕೂ ಕೂಡ ಎಲ್ಲೊಂದು ಕಡೆ ಮಾರಣಾಂತಿಕ ಶಿಕ್ಷೆ ಆಗುತ್ತೆ ಇದು. ಅಫ್ಕೋರ್ಸ್ ಏನೂ ಆಗಿಲ್ಲ, ಆಗೋದು ಬೇಡ ವಿದ್ಯಾರ್ಥಿಗಳಿಗೆ, ಅವ್ರು ಚೆನ್ನಾಗಿರಬೇಕು. ಆದರೆ ಇಂತಹ ಘಟನೆಗಳು, ಇಂತಹ ಶಿಕ್ಷೆಗಳು ಮರುಕಳಿಸಿದ್ರೆ ವಿದ್ಯಾರ್ಥಿಗಳ ಜೀವಕ್ಕೆ ಕುತ್ತು ಬರುವಂಥ ಸಾಧ್ಯತೆ ಇದೆ. ಹಾಗಾಗಿ ನಾವು ಈ ಸುದ್ದಿಯನ್ನು ಪ್ರಕಟ ಮಾಡ್ತಿರುವಂಥದ್ದು. ನಮಗೂ ಕೂಡ ಶಿಕ್ಷಕಿಯ ಮೇಲಾಗಲಿ ಅಥವಾ ವ್ಯವಸ್ಥೆಯ ಮೇಲಾಗಲಿ ಯಾವುದೇ ರೀತಿಯಾದ ಬೇಸರ ಇಲ್ಲ. ನಾವು ಕೂಡ ಹೇಳೋದಂದರೆ ನಾವು ಶಿಕ್ಷಣ ಕೊಡಬೇಕು, ಆದರೆ ಈ ಪ್ರಮಾಣದ ಶಿಕ್ಷೆ ಅಲ್ಲ ಅಂತೇಳಿ. ಹಾಗಾಗಿಯೇ ನಾವು ಆ ಶಿಕ್ಷಕಿಯ ಫೋಟೋವನ್ನು ತೋರಿಸೋದಾಗಲಿ ಅಥವಾ ಆ ಶಿಕ್ಷಕಿಯ ಹೆಸರನ್ನು ಹೇಳುವಂಥ ಕೆಲಸವನ್ನು ಮಾಡಿಲ್ಲ. ಯಾಕಂದರೆ ಆ ಶಿಕ್ಷಕಿ ಒಳ್ಳೆಯದಕ್ಕೆ ಕೊಟ್ಟಿರ್ಬೋದು ಶಿಕ್ಷೆಯನ್ನು, ಆದರೆ ಶಿಕ್ಷೆ ಕೊಡುವ ಪ್ರಮಾಣ ಇದೆಯಲ್ಲ ಅದು ಕೆಟ್ಟದ್ದು ಅಂತ ಇನ್ನಾದರೂ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಶಿಕ್ಷಣ ವಿಭಾಗದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥವ್ರು ಮಕ್ಕಳ ರೀತಿಯಲ್ಲೇ ನೋಡ್ತಾರೆ ವಿದ್ಯಾರ್ಥಿಗಳನ್ನು, ತಮ್ಮ ಸ್ವಂತ ಮಕ್ಕಳ ರೀತಿ ಟ್ರೀಟ್ಮೆಂಟನ್ನು ಮಾಡ್ತಾರೆ. ಹಾಗಾಗಿ ನಾವು ಶಿಕ್ಷಕರ ಮೇಲೆ ಏಕಾಏಕಿ ಗೂಬೆ ಕೂರಿಸೋ ಪ್ರಯತ್ನವನ್ನು ನಾವು ಮಾಡೋದಿಲ್ಲ. ಆದರೆ ಇದನ್ನು ಯಾಕೆ ನಾವು ಸುದ್ದಿಯನ್ನು ಬಿತ್ತಾರ ಮಾಡ್ತಿದ್ವಿ ಅಂತಂದರೆ, ಬೇರೆ ಶಾಲೆಗಳಲ್ಲಿ ಈ ರೀತಿಯಾದ ಘಟನೆ ಆಗಬಾರ್ದು ಅಂತ. ನೀವು ಒಂದು ವೇಳೆ ಈ ರೀತಿಯಾದ ಶಿಕ್ಷೆ ಕೊಡೋದಾದರೆ ನೀವು ಬೆನ್ನಿಗೆ ಹೊಡೀರಿ, ಒಂದು 4-8 ಬೆನ್ನಿಗೆ ಹೊಡೀರಿ, ಅವ್ರ ಪಾಲಕರು ಕರೆಸಿ ಬುದ್ಧಿವಾದ ಹೇಳಿ, ಈ ರೀತಿ ನಿಮ್ಮ ಮಕ್ಕಳಿಗೆ ಹೋಮ್ವರ್ಕನ್ನು ಕೊಟ್ಟಿದ್ವಿ, ಪ್ರಾಜೆಕ್ಟ್ ವರ್ಕನ್ನು ಕೊಟ್ಟಿದ್ವಿ, ಅವ್ರು ಮಾಡಿಲ್ಲ ಅಂತೇಳಿ ಒಂದು ಪೇರೆಂಟ್ ಮೀಟಿಂಗನ್ನು ಕರೀರಿ, ಅವರನ್ನು ತಿಳಿಸ್ಕೊಡಿ ಅವ್ರನ್ನ. ಯಾಕಂದರೆ ನೀವು ಖಾಸಗಿ ಶಾಲೆ ಅಲ್ಲ, ನೂರಾರು ಜನ, 500 ಜನ, 600 ಜನ, 1000 ಜನ ಓದ್ತಾರೆ ಅನ್ನೋದಕ್ಕೆ. ಸರ್ಕಾರಿ ಶಾಲೆಯಲ್ಲಿ ಬೆರಳೆಣಿಕೆ ಎಷ್ಟು ಮಕ್ಕಳಿದ್ದಾರೆ, ಆ ಮಕ್ಕಳನ್ನು ಕೂಡ ನೀವು ನೋಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಆದರೆ ನಿಜಕ್ಕೂ ಕೂಡ ನಾಚಿಕೆಗೇಡಿನ ಸಂಗತಿ ಅನ್ಸುತ್ತೆ ಇದು. ಹಾಗಾಗಿ ನಾವು ಈ ಸುದ್ದಿಯನ್ನು ಬಿತ್ತರ ಮಾಡ್ತಿರುವಂಥದ್ದು. ಇನ್ನಾದರೂ ಈ ರೀತಿಯಾದ ಶಿಕ್ಷೆ ಕೊಡುವ ಪ್ರಮಾಣ ಕಡಿಮೆ ಆಗಲಿ, ಶಿಕ್ಷೆ ಕೊಡುವಂಥದ್ದು ಸಾತ್ವಿಕ ಶಿಕ್ಷೆ ಆಗಿರಲಿ. ಹೇಳ್ತಾ ಇದ್ದೆ, ಒಂದು ಹೊರ್ತ ಬೆನ್ನಿಗೆ ಹೊಡೆಯುವಂಥದ್ದಾಗಿರ್ಬೋದು, ಅಥವಾ ಹೋಮ್ವರ್ಕನ್ನು 4 ಪೇಜ್ ಬರೆಯುವಂಥದ್ದು 8 ಪೇಜ್ ಹೋಮ್ವರ್ಕ್ ಬರ್ಕೊಂಬರ್ರಿ ಅಂತಂದು ಆಗಿರ್ಬೋದು, ಅವರ ಪಾಲಕರನ್ನು ಕರೆಸಿ ಅವರಿಗೆ ಹೇಳುವಂಥದ್ದು, ಈ ರೀತಿಯಾದ ಶಿಕ್ಷೆಯನ್ನು ಕೊಡಿ. ಅದನ್ನು ಬಿಟ್ಟು ಈ ರೀತಿ ದೈಹಿಕ ಶಿಕ್ಷೆಯನ್ನು ಕೊಟ್ಟರೆ ನಿಜಕ್ಕೂ ಕೂಡ ವಿದ್ಯಾರ್ಥಿಗಳು ಶಾಲೆಗೆ ಬರೋದಕ್ಕೆ ಎದುರ್ಕೊಳ್ತಾರೆ. ಎಸ್, ಇದು ಹಿರಿಯಾಲ್ವಾಣಿ ಗ್ರಾಮದ ಸುದ್ದಿ. ಮತ್ತೊಂದು ಸುದ್ದಿ ಜೊತೆಗೆ ಸಿಗ್ತೀನಿ. ಅಲ್ಲೂ ನೋಡ್ತಾ ಇರಿ one kannada news.